ಶ್ರೀ ಪಾರ್ಶ್ವನಾಥ ಕೇವಲ ಜ್ಞಾನಸ್ತುತಿ ಕಮಟೋಪಸರ್ಗ ವಿಜಯ. ಶ್ರೀ ಅಹಿಕ್ಷೇತ್ರದಲ್ಲಿ ಅಂದು ಚೈತ್ರ ಬಹುಳ ಚೌತಿ ವಿಶಾಖ ನಕ್ಷತ್ರ ಕೇವಲ ಜ್ಞಾನ ಪ್ರಾಪ್ತಿ. ಸಾಹಿತ್ಯವನ್ನು ಬರೆದವರು ಕವಿ ಪುರಂದರ ಕೆಸ್ತಿ ಭೋಜ, ಹಾಡುವರು ರಾಜಶ್ರೀ ಬಲ್ಲಾಳ್. ದೇವ ಪಾರ್ಶ್ವನು ಪ್ರಚಂಡಸ್ತವನಿಧಿಗಿರಿಯಲಿ ಅವರ ಬಿಂಬವು ನವಕಂಡ, ದೇವರ ಪ್ರತಿಭೆ ಅಖಂಡ, ಭವ್ಯರಿಗೆ ಲಭಿಸುವುದು ಜಿನವರ ಚಕ್ರದಂಡ. ನಿನ್ನನ್ನು ಕಮಟನು ಕಂಡ, ತನ್ನ ಪೂರ್ವ ಜನ್ಮಗಳ ವೈರ ನೆನೆದುಕೊಂಡ, ತಾನೇ ಬೇಗ ಕೋಪಗೊಂಡ, ನಿನಗೆ ಪೀಡಿಸಲು ಕಳುಹಿದ ಭೂತಗಳ ದಂಡ. ದುರುಳ ಕಮಟನು ಬಲು ಪುಂಡ, ಸುರಿಯಿತು ಮೇಲಿಂದ ಭೀಕರ ಕಲ್ಮಳೆ ಕೆಂಡ, ಸುರುವಾಯಿತು ವಿಘ್ನಕಾಂಡ, ಹರಿದಾಡಿದವು ರಕ್ತರುಂಡ, ಕುಣಿದವು ಮುಂಡ. ಮುನಿ ಪಾರ್ಶ್ವನು ಅರಿತುಕೊಂಡ, ತನ್ನ ಕರ್ಮವೆಂದು ಅವಧಿ ಜ್ಞಾನಿ ತಿಳಿದುಕೊಂಡ, ಜ್ಞಾನ ಮೌನಿ ಧರಿಸಿಕೊಂಡ, ಧ್ಯಾನಿ ನಿಷ್ಠೆಯಿಂದ ಆತ್ಮನಲ್ಲಿ ಲೀನಗೊಂಡ. ಧರಣೇಂದ್ರ ಇದನ್ನು ಕಂಡ, ಧೀರನು ಹಿಡಿದನು ವಜ್ರದ ಶ್ವೇತಛತ್ರದಂಡ, ಧರೆಗೆ ಬಂತು ಸುರರ ತಂಡ, ವೀರ ಪದ್ಮಾವತಿ ರಚಿಸಿದಳು ಕಮಲಕುಂಡ. ಕರಗಿತು ಕಮಟನ ಗಮಂಡ, ದೂರಿದ ರುಚಿ ಮಾರಿ ದೊರೆಯಿತು ಪದವಿ ಬಂಡ, ಕೊರಗಿ ಶರಣಾದನು ಮೊಂಡ, ಘೋರೋಪಸರ್ಗಗಳು ಆದವು ಕಂಡ ತುಂಡ. ನೀನು ಪಾರ್ಶ್ವನು ಕಲಿಕುಂಡ, ನಿನ್ನ ದರ್ಶನದಿಂದ ಕರ್ಮವಾದವು ತುಂಡ, ನಿನ್ನ ವಶವು ಆರು ಖಂಡ, ನಿನಗೆ ಲಭಿಸಿತು ಕೇವಲ ಜ್ಞಾನ ಅಖಂಡ. ದೇವೇಂದ್ರ ಸುರರ ಮುಖಂಡ, ದೇವಾದಿದೇವನ ಸಮವಸರಣದುಂಡ, ದೇವದುಂದುಬಿಗಳ ಹಿಂಡ, ದೇವತೆಗಳು ಸುರಿಸುರಿದರು ಪುಷ್ಪಗಳ ಚೆಂಡ, ಶೋಭಿಸಿತು ಅಶೋಕ ಕಾಂಡ, ವಿಭುವಿನ ಸಿಂಹಾಸನದ ಮೇಲೆ ಕಮಲಕುಂಡ, ಪ್ರಭುವಿಗೆ ಚಾಮರ ದಂಡ, ನಭೆ ಸಭೆ ಶಶಾಂಕ ಮುಕ್ಕೊಡಿ ಮುತ್ತುಗುಂಡ, ಬೆಳಕು ಬಾಮಂಡಲದುಂಡ, ಮೊಳಗಿತು ದಿವ್ಯ ಧ್ವನಿ ಓಂಕಾರ ಪ್ರಚಂಡ, ಬೆಳಗಿದವು ರತ್ನ ಕರಂಡ, ಹೊಳೆದನು ಪಾರ್ಶ್ವನಾಥನೇ ತ್ರಿಲೋಕಗಂಡ. ಜಿನೇಂದ್ರ ಪಾರ್ಶ್ವ ಕಲಿಕುಂಡ ನೀನು ವಿಶ್ವಸೇನ ರಾಜನ ವಿಶ್ವಸೇನ ರಾಜನ ಸುತಪಕಾಂಡ, ನೀನೇ ವಿಶ್ವಕ್ಕೆ ಮುಖಂಡ, ನಿನ್ನ ಐಶ್ವರ್ಯವು ಈ ಸಕಲ ಬ್ರಹ್ಮಾಂಡ. ವಂದಿತು ಭಕ್ತರ ಹಿಂಡ, ವಂದಿಸಿ ಶಕ್ತಿ ಪಡೆದರು ಸೌಭಾಗ್ಯ ಅಖಂಡ. ಬಂದರು ತಂಡೋಪತಂಡ, ತಂದರು ಪೂಜೆಗೆ ಸುಮಫಲ ಚರು ಶ್ರೀಖಂಡ, ತಂದರು ಪೂಜೆಗೆ ಸುಮಫಲ ಚರು ಶ್ರೀಖಂಡ. ಜೈ ಬೋಲೋ ಪಾರ್ಶ್ವನಾಥ ಭಗವಾನ್ ಕಿ ಜೈ.